ದರ್ಶನರಂತಹ ಅತಿ ಕೆಟ್ಟ ಮನುಷ್ಯ, darshan ಮತ್ತು ಗ್ಯಾಂಗ್ನ ಇರುವಂತಹ ಕ್ರೌರ್ಯ ಇಡೀ ಜಗತ್ತಿನಲ್ಲಿ ಯಾರಿಗೂ ಇಲ್ಲ ಅಂತ ಬಿಂಬಿಸಲಾಗ್ತಿದೆ. ಮತ್ತೊಂದು ಕಡೆ ಇನ್ನ ಕೆಲವರು ಇದ್ದಾರೆ, ಅವರು darshan ಅವರಂತಹ ಅತಿ ಒಳ್ಳೆಯ ಮನುಷ್ಯ ಬೇರೆ ಯಾರೂ ಇಲ್ಲ, darshan ಅವ್ರು ಏನು ಮಾಡಿದ್ರು ಸರಿ, ಅವರು ಕೊಂದ್ರೂ ಸರಿನೇ, ನಿಮ್ಮಂತವರೆಲ್ಲ ಇರೋದಕ್ಕೆ ಇವತ್ತು darshan ಅವ್ರಿಗೆ ಈ ಸ್ಥಿತಿ ಬಂದಿರೋದು. ಬ್ರೈನ್ ಇರುವವರಾಗಿ, ಯೋಚನೆ ಮಾಡುವವರಾಗಿ ಮಧ್ಯೆ ನಿಂತು ಯೋಚನೆ ಮಾಡ್ಲಿಕ್ಕೆ ದಾರಿ ಇದೆ. ರಾಮನನ್ನ ಪ್ರೀತಿಸುವವರು ರಾವಣನನ್ನ ದ್ವೇಷಿಸಲೇಬೇಕು. ಯಾಕೆ? ರಾವಣ ಒಬ್ಬ ಮಹಾಶಿವಭಕ್ತ ಆಗಿದ್ದ, ತಂಗಿಗೆ ಒಬ್ಬ ಒಳ್ಳೆ ಅಣ್ಣ ಆಗಿದ್ದ, ಒಳ್ಳೆ ವಿದ್ವಾಂಸ, ಸಂಗೀತ ವಿದ್ವಾಂಸ ಆಗಿದ್ದ ಅಂತ ಹೇಳಿದ್ರೆ ನಾನು ಕೆಟ್ಟವನಾಗ್ತೀನ? ನೀವೆಲ್ಲ ಹೋಗಿ ಅವ್ರಿಗೋಸ್ಕರವಾಗಿ ಅಭಿಮಾನಿಗಳು ಅನ್ನಿಸ್ಕೊಂಡವರು ಸ್ಟೇಷನ್ ಮುಂದೆ ನಿಂತಿದ್ದೀರಿ ಅಂತ ಆದ್ರೆ ನಿಮ್ಗೆ ಅಭಿಮಾನ ಅವ್ರ ಮೇಲೆ ಯಾಕಿದೆ ಅಂತ ಕೇಳಿದ್ರೆ ಹೇಳೋದಕ್ಕೆ ಉತ್ತರಗಳನ್ನು ಇಟ್ಕೊಳ್ಳಿ. ಫಸ್ಟ್ ಹೇಳಿ, darshan ಅವ್ರು ಮಾಡಿರೋ ಒಂದು ಒಳ್ಳೆಯ ಕೆಲಸವನ್ನು ಯಾರಾದ್ರೂ ಹೇಳಿ ಅಂತ ಅವ್ರು ಮೈಕ್ ಹಿಡಿದಾಗ ಹೇಳ್ಬೇಕು. ಹೌದು, darshan ಅವರು ಅಭಿಮಾನಿಗಳಿಗೆ ಅಕ್ಕಿ ಬೇಳೆ ತಗೊಬನ್ನಿ, ನನಗೆ ಹಾರ ತರಬೇಡಿ ಅಂತ ಹೇಳಿದ್ರು. ಅಕ್ಕಿ ಬೇಳೆ ದಿನಸಿಯನ್ನ ಅವರು ಸಿದ್ಧಗಂಗಾ ಮಠದ ಬಡ ಮಕ್ಕಳಿಗೆ ಕೊಟ್ಟರು. ಪ್ರತಿ ವರ್ಷ ಮಠಕ್ಕೆ darshan ಅವರ ಹೆಸರಿನಲ್ಲಿ ಸಾಕಷ್ಟು ದಿನಸಿ ಹೋಗುತ್ತೆ ಉಚಿತವಾಗಿ ಆ ಪ್ರಾಣಿ ಪಕ್ಷಿಗಳಿಗೋಸ್ಕರವಾಗಿ ಇದೊಂದು ಪ್ರಮೋಷನ್ ಮಾಡಿದ್ರು. ಅದರಿಂದಾಗಿ ಎಷ್ಟು ಸಾವಿರಾರು ಪ್ರಾಣಿಗಳನ್ನ ಅವರ ಅಭಿಮಾನಿಗಳು ಅಡಾಪ್ಟ್ ಮಾಡ್ಕೊಂಡ್ರು. kannada ಚಿತ್ರರಂಗದಲ್ಲಿ ಕಾಲು ಕಳ್ಕೊಂಡಿರೋ ನಟರು ಅಥವಾ ವಯಸ್ಸಾಗಿ ಈಗ ಅವಕಾಶ ಇಲ್ಲ ಅನ್ನುವಂತಹ ನಟರು, ಅಂತಹ ನಟರನ್ನ ಹುಡುಕೊಂಡು ಹೋಗಿ ಅವರು ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಮಾಧ್ಯಮಗಳಲ್ಲಿ ಈಗ ತೋರಿಸ್ತಾ ಇರುವಂತಹ ಕ್ರೌರ್ಯ ನಿಜ ಆಗಿದ್ರೆ ಅದರಲ್ಲಿ ನಾನು ಅವ್ರ ಪರ ನಿಲ್ಲಲ್ಲ. ಈ ಪ್ರಕರಣ ಏನಿದೆ ಇದನ್ನ ನಾನು ವಿರೋಧಿಸ್ತೀನಿ, ಖಂಡಿಸ್ತೀನಿ ಅಂತ ಹೇಳುವ ದಾರ್ಷ್ಟ್ಯವನ್ನ ನೀವು ಬೆಳೆಸ್ಕೊಂಡ್ರೆ ನೀವು darshan ಅಭಿಮಾನಿಯಾಗಿದ್ದಕ್ಕೆ ಸಾರ್ಥಕ ಆಗುತ್ತೆ. ಮುತ್ತಪ್ಪರೈ ಎನ್ನುವಂತಹ ಒಬ್ಬ ಭೂಗತ ಲೋಕದ ದೊರೆ ಡಾನ್ ಕೊನೆಯ ದಿನಗಳಲ್ಲಿ ಎಲ್ಲ ಮಾಧ್ಯಮಗಳಿಗೂ ಸಂದರ್ಶನವನ್ನು ಕೊಡ್ತಾರೆ. ನನ್ನ ಮುಂದೆ ಇವತ್ತು ಕೂತಿರೋದು ಯಾರು ಗೊತ್ತಾ? ಇಡೀ ದೇಶವನ್ನೇ ಅಲ್ಲಾಡಿಸಿದಂತಹ ಹುಲಿ ಸಿಂಹ ಪರಿಚಯವನ್ನ ಮಾಡಿಕೊಟ್ಟು ಅವರ ಸಂದರ್ಶನವನ್ನ ಮಾಡಿ ಪುಳಕಿತರಾದ್ರು. ಅವತ್ತು ನಿಮಗೆ ಮುತ್ತಪ್ಪರೈ ಒಬ್ಬ ಸಮಾಜ ಸೇವಕರಾಗಿ ಕಂಡಿದ್ರ? ಯಾಕೆ ಮುತ್ತಪ್ಪರೈ ಕೊಲೆ ಮಾಡಿರ್ಲಿಲ್ವಾ? ನೀವ್ ಹೇಳ್ಬಹುದು ಮುತ್ತಪ್ಪರೈ ಅವರು ಮಾಜಿ ಡಾನ್ ಆಗಿದ್ರು, ಅವ್ರು ಕೊಲೆ ಮಾಡೋದನ್ನ ಬಿಟ್ಟಿದ್ರು ಅಂತ. ಹಾಗಾದ್ರೆ darshan ಅವರು ಮುಂದೆನೂ ಕೊಲೆ ಮಾಡ್ತಾರೆ ಅನ್ಕೊಂಡಿದ್ದೀರಾ? ಹಾಗಾದ್ರೆ darshan ಅವರು ಮಾಜಿ ಕೊಲೆಗಾರ ಅಲ್ವಾ? ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ನಾನು ಇವತ್ತೊಂದು ಬಹಳ ಸೂಕ್ಷ್ಮ ವಿಚಾರದ ಬಗ್ಗೆ ನಿಮ್ ಜೊತೆ ಮಾತಾಡಬೇಕು ಅಂತ ಬಂದಿದ್ದೀನಿ. ದಯವಿಟ್ಟು ಯಾವುದೋ ಒಂದು ಪಾರ್ಟನ್ನು ಇಟ್ಕೊಂಡು ಈ ವಿಡಿಯೋವನ್ನ ಅಥವಾ ನನ್ನನ್ನ ಜಡ್ಜ್ ಮಾಡಬೇಡಿ. ನಾನು ಹೇಳುವಂತ ವಿಷಯವನ್ನ ನೀವು ಒಂದು, ನಾನು ಯಾವ ರೀತಿಯಾಗಿ ಹೇಳ್ತೀನಿ ಅದೇ ರೀತಿಯಾಗಿ ಯೋಚನೆ ಮಾಡಿ ನೋಡಿ. ಜಸ್ಟ್ ಏನಂದ್ರೆ ಈ ರೀತಿಯೂ ಯೋಚನೆ ಮಾಡಬಹುದು ಅನ್ನೋದನ್ನ ಒಂದು ಟಾರ್ಚ್ ಬಿಟ್ಟು ತೋರಿಸ್ಲಿಕ್ಕೋಸ್ಕರವಾಗಿ ನಾನು ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಮೊದಲನೇದಾಗಿ ನಮ್ಮನ್ನ ಬಹಳ ಕುದುರೆಗಳ ತರ ಕಣ್ಣಿಗೆ ಹಣೆಪಟ್ಟಿ ಕಟ್ಟಿ ಬೆಳೆಸಲಾಗುತ್ತೆ. ನಮ್ಮ ಸಮಾಜದಲ್ಲೂ ಅಷ್ಟೇ, ನಮ್ಮ ಒಪಿನಿಯನ್ ಮೇಕರ್ಸ್ ಅಂತ ಏನಿದಾರಲ್ಲ, ಯಾರ್ಯಾರು ನಮ್ಮನ್ನ ಅಂದ್ರೆ ನಮ್ಮ ಚಿಂತನೆಯನ್ನ ತಿದ್ದುವ ಅಥವಾ ನಮ್ಮ ಆಲೋಚನೆಗಳನ್ನ ಸ್ಫುರಿಸುವಂತಹ ಒಂದು ಕೆಲಸವನ್ನು ಮಾಡಬೇಕಾದಂಥವ್ರು ಇದಾರಲ್ಲ, ಜನಾಭಿಪ್ರಾಯವನ್ನು ರೂಪಿಸುವಂಥವ್ರು ಇದಾರಲ್ಲ, ಅವರೆಲ್ಲರೂ ನಮ್ಮನ್ನ ಹೇಗೆ ಮಾಡಿದ್ದಾರೆ ಅಂತಂದ್ರೆ, ಒಂದು ಹೀರೋ ಮತ್ತೊಬ್ಬ ವಿಲನ್, ಎರಡೇ ಧ್ರುವಗಳು. ನಿಮಗೆ ಮಧ್ಯದಲ್ಲಿ ನಿಂತು ಯೋಚನೆ ಮಾಡುವ ಒಂದು ಅವಕಾಶವನ್ನು ನಮ್ಮ ಸಮಾಜ ಕೊಟ್ಟಿಲ್ಲ. ಅದನ್ನ ಕೊಡಬೇಕು ಅನ್ನೋದು ನನ್ನ ವಾದ. ಈಗ ಮಹಾತ್ಮ ಗಾಂಧಿ ಮತ್ತು ಗೋಡ್ಸೆ, ಇದಕ್ಕೂ ಮಿಗಿಲಾಗಿ ಈಗ ಇನ್ನೂ ಕೆಲವರು ಏನ್ ಮಾಡ್ತಾರೆ ಗೊತ್ತಾ, ನೀವು ಗಾಂಧಿ ಮತ್ತು ಅಂಬೇಡ್ಕರ್ರನ್ನ ಹೋಲಿಕೆ ಮಾಡ್ತಾರೆ. ನೀವು ಗಾಂಧಿಯನ್ನ ಪ್ರೀತಿಸೋರಾದ್ರೆ ಅಂಬೇಡ್ಕರ್ರನ್ನ ಪ್ರೀತಿಸೋಕ್ಕಾಗಲ್ಲ ಅಂತಾರೆ, ಅಂಬೇಡ್ಕರ್ರನ್ನ ಪ್ರೀತಿಸಿದ್ರೆ ಗಾಂಧಿಯನ್ನ ಪ್ರೀತಿಸೋಕ್ಕಾಗಲ್ಲ ಅಂತಾರೆ. ನಾನಿಬ್ಬರನ್ನು ಪ್ರೀತಿಸ್ತೇನಪ್ಪ. ಈ ರೀತಿಯಾದ ಒಂದು ಆಲೋಚನೆಯನ್ನ ಮಾಡ್ಬೇಕು ನಮ್ ಜನ ಅಂತ. ರಾಮ ಅಥವಾ ರಾವಣ ಅಂತ ಹೇಳ್ತಾರೆ. ರಾಮನನ್ನ ಪ್ರೀತಿಸುವವರು ರಾವಣನನ್ನ ದ್ವೇಷಿಸಲೇಬೇಕು. ಯಾಕೆ? ರಾವಣ ಒಬ್ಬ ಮಹಾಶಿವಭಕ್ತ ಆಗಿದ್ದ, ರಾವಣನಲ್ಲಿ ಒಳ್ಳೆ ಗುಣಗಳಿತ್ತು, ಅಥವಾ ರಾವಣ ಅವನ ರಾಜ್ಯದ ಜನಗಳಿಗೆ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಂತ ಒಬ್ಬ ರಾಜನಾಗಿದ್ದ, ಅಥವಾ ಮತ್ತೊಂದು ಮಗದೊಂದು ಒಬ್ಬ ತಂಗಿಗೆ ಒಬ್ಬ ಒಳ್ಳೆ ಅಣ್ಣ ಆಗಿದ್ದ. ಇದನ್ನೆಲ್ಲ ಹೇಳಿದ್ರೆ, ಒಬ್ಬ ಒಳ್ಳೆ ವಿದ್ವಾಂಸ, ಸಂಗೀತ ವಿದ್ವಾಂಸ ಆಗಿದ್ದ ಅಂತ ಹೇಳಿದ್ರೆ ನಾನು ಕೆಟ್ಟವನಾಗ್ತೀನ ಅನ್ನುವ ಒಂದು ಆತಂಕವನ್ನ ನಮ್ಮ ಜನರಿಗೆ ತುಂಬಿಸ್ಬಿಟ್ಟಿದೀವಿ ನಾವು, ಕೌರವರು ಮತ್ತು ಪಾಂಡವರು. ನಮ್ಗೆ ಪಾಂಡವರು ಇಷ್ಟ, ನಮಗೆ ಕೃಷ್ಣ ಇಷ್ಟ. ಹಾಗಂತ ದುರ್ಯೋಧನ ಕೆಟ್ಟಾತಿ ಕೆಟ್ಟ ಮನುಷ್ಯ, ಕೊಳಕ ಮನುಷ್ಯ ಅಂತ ಹೇಳೋದಕ್ಕೆ ನನ್ನ ಮನ್ಸು ಒಪ್ಪಲ್ಲ. ದುರ್ಯೋಧನ ಛಲದಂಕಮಲ್ಲ. ಅವನು ಹೇಳ್ತಾನೆ, ನಾನು ನೆಲಕ್ಕಿರುವೆನೆನ್ ಬಗೆದಿರೆ ಛಲಕ್ಕಿರುವೆನಂ ಅಂತ. ಅಂದ್ರೆ ನಾನು ಭೂಮಿಗೋಸ್ಕರವಾಗಿ ಇದನ್ನೆಲ್ಲ ಮಾಡ್ತಾ ಇಲ್ಲ, ನಾನು ಹಠಕ್ಕೋಸ್ಕರವಾಗಿ ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ. ಈ ರೀತಿಯ ಕೆಲವು ಗುಣಗಳನ್ನ ನಾವೇನಾದ್ರೂ ಹೇಳಿದ್ರೆ ಹಂಗಾರೆ ನಾವು ಪಾಂಡವರ ವಿರೋಧಿಗಳಾಗ್ತೀವ, ಕೌರವ ಪಕ್ಷಪಾತಿಗಳಾಗ್ತೀವ ಅನ್ನುವಂಥ ಅನುಮಾನವನ್ನು ನಮ್ಮಲ್ಲಿ ತುಂಬಿಸಲಾಗಿದೆ ಜನರಲ್ಲಿ. ಈ ಆತಂಕದಿಂದಾಗಿ ಬಹಳ ಜನ ಎದುರು ಪಾರ್ಟಿಯಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು ಸಹ ನಾವು ಮಾತನಾಡ್ಲಿಕ್ಕೆ ಅವಕಾಶ ಇಲ್ಲ, ನಮ್ಗೆ ಮಾತಾಡೋದಕ್ಕೆ ಹೋಗಲ್ಲ. ಈಗ ಘಟನೆ ಒಂದು ನಡೆದಿದೆ, darshan ಹಾಗೂ darshan ಅವರ ಗ್ಯಾಂಗ್ ಒಂದು ಕೊಲೆಯನ್ನ ಮಾಡಿದೆ ಅಂತ ಒಂದು ಆರೋಪ. ಈ ಆರೋಪವನ್ನು ಇಟ್ಟುಕೊಂಡು ಹೇಗೆ ಅದನ್ನ ಬಿಂಬಿಸಲಾಗ್ತಿದೆ, ಯಾವ ರೀತಿ ನಮ್ಮ ಸಮಾಜದ ಒಪಿನಿಯನ್ ಮೇಕರ್ಸ್ ಅಥವಾ ನಮ್ಮ ಅಭಿಪ್ರಾಯ, ಜನಾಭಿಪ್ರಾಯವನ್ನು ರೂಪಿಸುವವರು ಬಿಂಬಿಸ್ತಾ ಇದ್ದಾರೆ ಅಂತಂದ್ರೆ, ದರ್ಶನರಂತಹ ಅತಿ ಕೆಟ್ಟ ಮನುಷ್ಯ, darshan ಮತ್ತು ಗ್ಯಾಂಗ್ನ ಇರುವಂತಹ ಕ್ರೌರ್ಯ ಇಡೀ ಜಗತ್ತಿನಲ್ಲಿ ಯಾರಿಗೂ ಇಲ್ಲ ಅಂತ ಬಿಂಬಿಸಲಾಗ್ತಿದೆ. ಮತ್ತೊಂದು ಕಡೆ ಇನ್ನ ಕೆಲವರು ಇದ್ದಾರೆ, ಅವರು darshan ಅವರಂತಹ ಅತಿ ಒಳ್ಳೆಯ ಮನುಷ್ಯ ಬೇರೆ ಯಾರೂ ಇಲ್ಲ, darshan ಅವ್ರು ಏನು ಮಾಡಿದ್ರು ಸರಿ, ಅವರು ಕೊಂದ್ರೂ ಸರಿನೇ ಅಂತ. ಕೆಲವರದ್ದು ನಾನು ಬೈಟ್ಸ್ ಎಲ್ಲ ನೋಡಿದೆ. ಅದರಲ್ಲಿ ಇನ್ನ ಅವ್ರ ಕಾಲೇಜ್ ಬ್ಯಾಗ್ ನೀವು ಗಮನಿಸಬೇಕು, ಅವ್ರನ್ನ ಕಂಡ್ರೆ ಹೊಟ್ಟೆ ಉರಿ, ಟ್ರೋಲ್ ಆಗಿದೆ ಇದು ಬಹಳ, ಅವ್ರನ್ನ ಕಂಡ್ರೆ ಡ್ಯಾಶ್ ಉರಿ ಅಂತ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು. ಲವ್, ಇನ್ನು ಹೆಗಲ ಮೇಲಿರೋ ಸ್ಕೂಲ್ ಬ್ಯಾಗ್ ಇಳಿಸಿಲ್ಲ ನೀವು. ನೀವು ಬಂದ್ಬಿಟ್ಟು ಈ ಪ್ರಕರಣದಲ್ಲಿ ಒಂದು ಕೊಲೆ ಪ್ರಕರಣ, ಇದ್ರ ಸರಿನೋ ತಪ್ಪು ಅಂತ ಜಡ್ಜ್ ಮಾಡ್ತಾ ಇದ್ದೀರಿ. ಅದು ಯಾರು? IPS ಆಫೀಸರ್ಸ್ಗಳು. ಎಷ್ಟು ಓದಿರ್ತಾರೆ ಗೊತ್ತಾ IPS ಆಫೀಸರ್ಗಳು? IPS ಆಫೀಸರ್ಗಳು ಅವ್ರ ಅನುಭವ ಏನು, CM ಇದ್ದಾರೆ, ಗೃಹ ಸಚಿವರಿದ್ದಾರೆ, ಅವರೆಲ್ಲರೂ ಸೇರಿ ಒಂದು ಪ್ರಕರಣವನ್ನ ಯಾವುದೋ ಒಂದು ದಾರಿಯಲ್ಲಿ ಹೋಗುವಂತೆ ನೋಡ್ಕೊಳ್ತಿದ್ದಾರೆ. ನೀವು ಬಂದ್ಬಿಟ್ಟು ಸ್ಟೇಷನ್ ಮುಂದೆ ನಿಂತ್ಕೊಂಡು ಹೇಳ್ತೀರಿ ಅವ್ರನ್ನ ಅರೆಸ್ಟ್ ಮಾಡೋದು ತಪ್ಪು, ಈ ತರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು ಅಂತ. ನಿಮ್ಗಳನ್ನ ನಾವು ಅಭಿಮಾನಿಗಳು ಅಂತ ಕರಿಬೇಕು. ಈಗ ಇನ್ನ ಕೆಲವರು ಇದ್ದಾರೆ, ಅವರೆಲ್ಲ ಎಣ್ಣೆ ಏಟಲ್ಲಿ ಒಂದ್ ಎರಡೆರಡು ಜಾಸ್ತಿ ಹೊಡೆದಿರಬಹುದು, ಹಾಗಂತ ಅಣ್ಣ ಮಾಡಿದ್ರೆ ಅದು ದುಷ್ಟರಿಗೆ ಶಿಕ್ಷೆ ಕೊಟ್ಟಂಗೆ ಅಂತ ಒಬ್ರಂದ್ರು. ಇನ್ನೊಬ್ಬ ಮಹಾನುಭಾವ ನಿನ್ನೆ ಹೇಳ್ತಿದ್ದಿದ್ದು ಕೇಳಿದೆ, ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾತಂತ್ರ್ಯ ಹೋರಾಟ ಮಾಡಿ ಕೆಲವರನ್ನ ಕೊಂದು ತಾನೇ ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ದು, ಇದು ಹಂಗೆ ಅಂತ. ನಿಮ್ಮಂಥವ್ರೆಲ್ಲ ಇರೋದಕ್ಕೆ ಇವತ್ತು darshan ಅವ್ರಿಗೆ ಈ ಸ್ಥಿತಿ ಬಂದಿರೋದು. darshan ಅವ್ರಿಗೆ ಈ ಸ್ಥಿತಿ ಬರ್ಲಿಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ, ಒಂದು ಆ renuka swamy ಅಂಥವ್ರಾದ್ರೆ, ಇನ್ನೊಂದು ನಿಮ್ಮಂಥವ್ರು ಅವ್ರ ಸುತ್ತ ಇರುವ ಕೆಲವರು ಸೇರ್ಕೊಂಡು darshan ಅವ್ರಿಗೆ ಇವತ್ತು ಈ ಸ್ಥಿತಿಯನ್ನು ತಂದಿರೋದು. ಅದೊಂದು ಪ್ರಕರಣ ನಡೀತಾ ಇದೆ. ಒಂದು ತಪ್ಪು ಮಾಡಿದಾಗ ಹೌದು ಅದು ತಪ್ಪಾಗಿದ್ರೆ ಶಿಕ್ಷೆಯನ್ನ ಕೊಡ್ಲಿ ಅಂತ, ಅದಕ್ಕೆ ಏನ್ ಮಾಡಬೇಕು? ಒಂದು ವೇಳೆ ಕಾನೂನು ಪ್ರಕಾರವಾಗಿ ಹೋರಾಟವನ್ನ ಮಾಡಿದ್ರೆ, ನೀವೆಲ್ಲರೂ ಸೇರಿ ಒಬ್ಬ ಲಾಯರ್ನ ಅಪಾಯಿಂಟ್ ಮಾಡಿದ್ರೆ, ಅಥವಾ ನೀವು ವಿರೋಧಿಸಬೇಕಾಗಿರೋದು ಯಾರನ್ನ ಅದನ್ನು ಹೇಳ್ತೀನಿ. darshan ಅವರಿಗೆ ಡೆಡ್ ಆಪೋಸಿಟ್ ಕೆಲವರು ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಿದ್ದಾರೆ ಅವರು ಅಂತಂದ್ರೆ, darshan ಅವರು ಹುಟ್ಟುತ್ತಾನೆ ಒಬ್ಬ ಕೆಟ್ಟ ಮನುಷ್ಯ, darshan ಅವರಲ್ಲಿ ಕ್ರೌರ್ಯ ಬಿಟ್ಟು ಮತ್ತೇನೂ ಇಲ್ಲ, darshan ಬಗ್ಗೆ ಯಾರಾದ್ರೂ ಒಂದು ಒಳ್ಳೇದನ್ನು ಮಾತಾಡಿದ್ರೆ ಅವನಂತ ಹುಚ್ಚ ಇನ್ನೊಬ್ಬ ಇಲ್ಲ ಅನ್ನುವ ರೀತಿ ಮಾಡ್ತಾ ಇದ್ದಾರೆ. ಈ ಎರಡೂ ಅತಿರೇಕಗಳಿದೆಯಲ್ಲ, ಎರಡೂ ತಪ್ಪು, ಇದು ತಪ್ಪು, ಅದು ತಪ್ಪು. ಅದರ ಎರಡರ ಮಧ್ಯೆ ಒಂದು ಥಿನ್ ಲೈನ್ ಇರುತ್ತೆ. ಅಂದ್ರೆ ಒಬ್ಬ ಮನುಷ್ಯನಾಗಿ, ಒಬ್ಬ ಬ್ರೈನ್ ಇರುವವರಾಗಿ, ಯೋಚನೆ ಮಾಡುವವರಾಗಿ ಮಧ್ಯೆ ನಿಂತು ಯೋಚನೆ ಮಾಡಲಿಕ್ಕೆ ದಾರಿ ಇದೆ. ಆ ದಾರಿಯಲ್ಲಿ ನಿಂತು ಯೋಚನೆ ಮಾಡಬೇಕು ಅಂತ ನಾನು ಹೇಳ್ತಿದ್ದೀನಿ. ಸೊ ಒಬ್ಬ ನಟ ಮೊನ್ನೆ ಹೇಳ್ತಿದ್ದ, ಯಾರ್ಯಾರು darshan ಅವರ ಅಭಿಮಾನಿಗಳು ಅಂತ ಹೇಳ್ಕೊಳ್ತಾರೆ, ಅಲ್ಲಿ ಸ್ಟೇಷನ್ ಮುಂದೆ ನಿಂತಿದ್ದಾರೆ, ಅವರೆಲ್ಲ ಅಪ್ಪ ಅಮ್ಮಂಗೆ ಅನ್ನ ಹಾಕಲ್ಲ, ಒಂದು ಲಾಠಿ ಕೊಟ್ಬಿಡಿ, ನಾನು ಹೋಗಿ ಅವ್ರಿಗೆಲ್ಲ ಹೊಡೆದು ಓಡಿಸ್ಬಿಡ್ತೀನಿ ಅಂತ. ಮೊನ್ನೆ ಮೊನ್ನೆ ಈಗೊಂದು ಯಾವುದೋ ಒಂದು ಸಿನಿಮಾ ರಿಲೀಸ್ ಟೈಮಲ್ಲಿ ಇದೇ ನಟ ಹೇಳಿದ್ದೆ ಹೆಂಗ್ ಗೊತ್ತಾ, darshan ಸರ್ ನೀವು ಬಂದ್ರಿ ಅನ್ನುವ ಕಾರಣಕ್ಕೆ ಇವತ್ತು ನನ್ನ ಚಿತ್ರದ ಈ ಕಾರ್ಯಕ್ರಮ ಆಯ್ತು. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಏನೋ ಒಂದು ಲಾಂಚ್ ಮಾಡೋದಕ್ಕೆ ಅವರು darshan ಅವ್ರನ್ನ ಕರೆಸಿದ್ರು. darshan ಅವ್ರು ಬಂದ್ರು ಅನ್ನುವ ಕಾರಣಕ್ಕೆ ಅವ್ರ ಅಭಿಮಾನಿಗಳು ಬಂದ್ರು, ಅವ್ರ ಅಭಿಮಾನಿಗಳು ಬಂದ್ರು ಅನ್ನುವ ಕಾರಣಕ್ಕೆ ಇವತ್ತು ಈ ಕಾರ್ಯಕ್ರಮ ಆಯ್ತು ಅಂತ ಬಹಳ ಧನ್ಯತಾ ಮನೋಭಾವದಿಂದ ಆ ಮನುಷ್ಯ ಹೇಳಿದ್ದನ್ನ ನಾನು ಕೇಳಿಸ್ಕೊಂಡಿದ್ದೆ. ಇವತ್ತು ಅದೇ ಮನುಷ್ಯ ಅದೇ ಅಭಿಮಾನಿಗಳಿಗೆ ಹೇಳ್ತಾರೆ, ಸ್ಟೇಷನ್ ಮುಂದೆ ನಿಂತಿರೋರು ಒಡೆದು ಓಡಿಸ್ಬಿಡ್ಬೇಕು, ಅಪ್ಪ ಅಮ್ಮಂಗೆ ಅನ್ನ ಹಾಕಿರಲ್ಲ ಅಂತ. ಇದನ್ನ ಅವತ್ತು ಸ್ಟೇಜ್ ಮೇಲೆ ನಿಂತು ಹೇಳ್ಬೇಕಿತ್ತಲ್ವಾ, ಯಾಕ್ರೋ ಬಂದ್ರಿ ನೀವೆಲ್ಲ ಇಲ್ಲಿಗೆ, darshan ಅವ್ರು ಬಂದ್ರಿ ಅಂತ ಹೊಡೆದು ಓಡಿಸ್ಬಿಡ್ತೀನಿ ನಿಮ್ಮನ್ನ ಅಂತ ಹೇಳ್ಬೇಕಿತ್ತಲ್ವಾ. ಅದೇ ಅಭಿಮಾನಿಗಳು ಅವತ್ತು ಯಾವ ಅಭಿಮಾನಿಗಳು ಬಂದಿದ್ರಿಂದ ನನ್ನ ಜನ್ಮ ಸಾರ್ಥಕ ಆಯ್ತು ಅನ್ನೋ ತರ ಮಾತಾಡಿದ್ರು, ಇವತ್ತು ಅದೇ ಅಭಿಮಾನಿಗಳಿಗೆ ತಗೊಂಡು ಹೊಡೆದು ಓಡಿಸ್ಬಿಡ್ತೀನಿ. ನೀವು ಒಬ್ಬ ವ್ಯಕ್ತಿ ಬಿದ್ದಾಗ ಹೇಗೆ ಆತನನ್ನ ಟ್ರೀಟ್ ಮಾಡ್ತೀರಿ ಅನ್ನೋದು ನಿಮ್ಮ ವ್ಯಕ್ತಿತ್ವವನ್ನು ಅಳೆಯುತ್ತೆ. ಇನ್ನು ಯಾರೋ ಒಬ್ರು ಹೇಳ್ತಾ ಇದ್ರು, ಅವ್ರು ಯಾರು, ಅವರು ಮೋಸ್ಟ್ ಜರ್ನಲಿಸ್ಟೋ ಅಥವಾ ಏನೋ ಗೊತ್ತಿಲ್ಲ ನಂಗೆ, ಅವ್ರು ಹೇಳ್ತಾ ಇದ್ರು darshan ಅವರು ಯಾವತ್ತೂ kannada ಇಂಡಸ್ಟ್ರಿಗೆ ಹೀರೋ ಆಗಿರ್ಲಿಲ್ಲ, ಅವರು ಅವ್ರ ಅಭಿಮಾನಿಗಳಿಗೆ ಮಾತ್ರ ಹೀರೋ ಆಗಿದ್ರು, ಅವ್ರನ್ನ kannada ಫಿಲ್ಮ್ ಇಂಡಸ್ಟ್ರಿಯ ಚಾಲೆಂಜಿಂಗ್ ಸ್ಟಾರ್ ಅಂತೆಲ್ಲ ಕರೀಲೇಬಾರ್ದು ನಾವು ಅಂತ ಹೇಳ್ತಿದ್ರು. ಇರೋದನ್ನ ಇರೋದ್ರ ತರ ತಗೊಳ್ಳೋದಕ್ಕೆ ಯಾಕೆ ಬರಲ್ಲ ನಿಮಗೆ ಅಂತ, ಅವ್ರನ್ನ ಚಾಲೆಂಜಿಂಗ್ ಸ್ಟಾರ್ ಅಂತ ಕರೀಲೇಬಾರ್ದು, ಅವರು ಚಿತ್ರರಂಗದ ಇದೇ ಆಗಿರಲಿಲ್ಲ ಅಂದ್ರೆ ಎಷ್ಟು ಜನ ಹೊಸಬರ ಸಿನಿಮಾಗಳಿಗೆ darshan ಅವರು ಬಂದು ಆಡಿಯೋ ಲಾಂಚು, ಟ್ರೈಲರ್ ಲಾಂಚು ಅಥವಾ ಮತ್ತೊಂದು ಈವೆಂಟು ಮಾಡಿಕೊಟ್ಟಿಲ್ಲ.
ಎಷ್ಟು ಜನ ಹೊಸಬರ ಚಿತ್ರಗಳಿಗೆ darshan ಅವ್ರು ಬಂದು ಸಪೋರ್ಟ್ ಮಾಡಿಲ್ಲ. ನಿಮಗೆ ಗೊತ್ತಿರಲಿ, ಬಹಳಷ್ಟು ಜನ ಈಗ ಇತ್ತೀಚೆಗೆ ಹೇಳ್ತಾ ಇರೋದು darshan ಮಾಡಿರೋ ಒಂದು, ಮೊನ್ನೆ ಒಬ್ರು ಪತ್ರಕರ್ತರು ಕೇಳ್ತಾ ಇದ್ರು, ಪಾಪ ನಾನು ಪತ್ರಕರ್ತರು ತಪ್ಪು ಅಂತ ಹೇಳ್ತಾ ಇಲ್ಲ, ಒಂದ್ ಯಾವ್ದಾದ್ರು ಒಳ್ಳೆಯ ಕೆಲಸವನ್ನು ಹೇಳಿ ಅಂತ ಅಂದಾಗ ಅವ್ರ ಅಭಿಮಾನಿಗಳಿಗೆ ಹೇಳಕ್ ಬರಲಿಲ್ಲ. ನೀವೆಲ್ಲ ಹೋಗಿ ಅವ್ರಿಗೋಸ್ಕರವಾಗಿ ಅಭಿಮಾನಿಗಳು ಅನ್ನಿಸ್ಕೊಂಡವರು ಸ್ಟೇಷನ್ ಮುಂದೆ ನಿಂತಿದ್ದೀರಿ ಅಂತ ಆದ್ರೆ, ನಿಮ್ಗೆ ಸ್ಟೇಷನ್ ಮುಂದೆ ನೀವು ಸುಮ್ಮನೆ ನಿಂತಿಲ್ಲ, ನೀವು ಅವ್ರ ಮೇಲಿನ ಅಭಿಮಾನಕ್ಕೆ ಹೋಗಿದ್ದೀರಿ. ನಿಮ್ಗೆ ಅಭಿಮಾನ ಅವ್ರ ಮೇಲೆ ಯಾಕಿದೆ ಅಂತ ಕೇಳಿದ್ರೆ ಹೇಳೋದಕ್ಕೆ ಉತ್ತರಗಳನ್ನು ಇಟ್ಕೊಳ್ಳಿ ಫಸ್ಟ್. ನೀವು ಉತ್ತರಗಳನ್ನು ಇಟ್ಕೊಳ್ಳೋದಿರುವ ನಿಮ್ಮ ಅಭಿಮಾನ ಇದೆಯಲ್ಲ, ಕುರುಡು ಅಭಿಮಾನ, ಅಥವಾ ನಮ್ಗೆ ಏನು ಗೊತ್ತಿಲ್ಲ ಬಟ್ ಅವ್ರು ಒಳ್ಳೆಯವರು ಅಂತ ಹೇಳೋದು, ಇದರಿಂದನೇ ಅವ್ರಿಗೆ ಇವತ್ತು ಇಂಥ ಆಪತ್ತು, ಇಂತಹ ಪರಿಸ್ಥಿತಿ ಬಂದಿರೋದು. ಅವ್ರ ವಿರುದ್ಧ ಯಾರು ಮಾತಾಡ್ತಿದ್ದಾರೆ ಅವ್ರಿಗೆ ಉತ್ತರ ಕೊಡುವ ತಾಕತ್ತನ್ನ ನೀವು ಬೆಳೆಸ್ಕೋಬೇಕು ಅಲ್ಲಿ ಹೋಗಿ ನಿಂತ್ಕೊಳ್ತೀರಿ ಅಂತಾದ್ರೆ. ಹೇಳಿ, darshan ಅವ್ರು ಮಾಡಿರೋ ಒಂದು ಒಳ್ಳೆಯ ಕೆಲಸವನ್ನು ಯಾರಾದ್ರೂ ಹೇಳಿ ಅಂತ ಅವ್ರು ಮೈಕ್ ಹಿಡಿದಾಗ ಹೇಳ್ಬೇಕು, ಹೌದು darshan ಅವರು ತಮ್ಮ ಹುಟ್ಟುಹಬ್ಬಕ್ಕೆ ಬಂದಂತಹ ಅಷ್ಟೊಂದು ಅಭಿಮಾನಿಗಳಿಗೆ ಅಕ್ಕಿ ಬೇಳೆ ತಗೊಬನ್ನಿ, ನನಗೆ ಹಾರ ತರಬೇಡಿ ಅಂತ ಹೇಳಿದ್ರು. ಆ ಅಕ್ಕಿ ಬೇಳೆ ದಿನಸಿ ಲಾರಿಗಟ್ಟಲೆ ಬಂದು ಬೀಳುತ್ತೆ. ಆ ಲಾರಿಗಟ್ಟಲೆ ಬಂದು ಬಿದ್ದಂತಹ ಅಕ್ಕಿ ಬೇಳೆ ದಿನಸಿಯನ್ನ ಅವರು ಸಿದ್ಧಗಂಗಾ ಮಠದ ಮಕ್ಕಳಿಗೆ, ಅಲ್ಲಿ ಓದ್ತಾ ಇರುವಂತಹ ಬಡ ಮಕ್ಕಳಿಗೆ ಕೊಟ್ಟರು. ಪ್ರತಿ ವರ್ಷ, ನಂಬರ್ 2 ಸೆಕೆಂಡ್ ಪಾಯಿಂಟ್, ಪ್ರತಿ ವರ್ಷ ಸಿದ್ಧಗಂಗಾ ಮಠಕ್ಕೆ darshan ಅವ್ರ ಹೆಸರಿನಲ್ಲಿ ಸಾಕಷ್ಟು ದಿನಸಿ ಹೋಗುತ್ತೆ. darshan ಅವರ ಅಭಿಮಾನಿಗಳು ಸಹ ಸಾಕಷ್ಟು ತಗೊಂಡೋಗಿ ಕೊಡ್ತಾರೆ. ಇದು ಯಾವುದನ್ನು ಅವರು ಪ್ರಚಾರಕ್ಕೆ ಬಳಸ್ಕೊಂಡಿಲ್ಲ. ಇದು ನಂಬರ್ 2. ನಂಬರ್ 3, ಇದೇ darshan ಅವರು ಕೋವಿಡ್ ಸಮಯದಲ್ಲಿ ನಮ್ಗೆ ಹೆಂಗೋ ಅನ್ನ ಸಿಗುತ್ತೆ ಸರ್, ಬಟ್ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅನ್ನ ಸಿಗ್ತಿಲ್ಲ, ಯಾವುದೋ ಒಂದು ಝೂ, ಮೈಸೂರು ಝೂನಲ್ಲಿರುವ ಪ್ರಾಣಿಗಳಿಗೆ ಕಷ್ಟ ಆಗ್ತಿದೆ, ನಾನು ಅಡಾಪ್ಟ್ ಮಾಡ್ಕೊಳ್ತೀನಿ, ನೀವೆಲ್ಲರೂ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಿಮಗೆ ನೆನಪಿರ್ಲಿ, darshan ಅಂತಹ ನಟ ಈ ತರ ಒಂದು ಪ್ರಮೋಷನ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಬರುತ್ತೆ. ಆದರೆ ಉಚಿತವಾಗಿ ಆ ಪ್ರಾಣಿ ಪಕ್ಷಿಗಳಿಗೋಸ್ಕರವಾಗಿ ಇದೊಂದು ಪ್ರಮೋಷನ್ ಮಾಡಿದ್ರು. ಅದರಿಂದಾಗಿ ಎಷ್ಟು ಸಾವಿರಾರು ಪ್ರಾಣಿಗಳನ್ನ ಅವರ ಅಭಿಮಾನಿಗಳು ಅಡಾಪ್ಟ್ ಮಾಡ್ಕೊಂಡ್ರು. ನಾನು ಕೂಡ ಅವತ್ತು ಒಂದು ಗಿಳಿಯನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೆ. ಈ ಕೆಲಸವನ್ನ ಬೇರೆ ನಟರು ಮಾಡ್ಬೋದಿತ್ತಲ್ವಾ, ಅದನ್ನ darshan ಅವ್ರು ಮಾಡಿ. ಇವತ್ತು ಯಾರು ಅವ್ರ ವಿರುದ್ಧ ಮಾತಾಡ್ತಿದಾರಲ್ಲ, ಅವ್ರು ಮಾಡದೇ ಇರುವ ಒಂದು ಕೆಲಸವನ್ನ ಇವ್ರು ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಇದ್ದಂತಹ ಕೆಲವು ವಯಸ್ಸಾದಂತಹ ನಟರು, ಹಳೆಯ ನಟರೇನಿದ್ದಾರೆ, ಅಥವಾ ಯಾರೋ ಕಾಲು ಕಳ್ಕೊಂಡಿರೋ ನಟರು, ಅಥವಾ ವಯಸ್ಸಾಗಿ ಈಗ ಅವಕಾಶ ಇಲ್ಲ ಅನ್ನುವಂತಹ ನಟರು, ಅಂತಹ ನಟರನ್ನ ಹುಡುಕೊಂಡು ಹೋಗಿ ಅವರು ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಅದನ್ನ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಡಬೇಕಿತ್ತು. ಆ ಕೆಲಸವನ್ನ ನಟ darshan ಅವ್ರು ಮಾಡಿದ್ದಾರೆ. ನಾನು ವಿಟ್ನೆಸ್ ಅದು. ಯಾಕೆ ಅಂತಂದ್ರೆ ನಾನು ಸಂದರ್ಶನ ಮಾಡಿರುವಂತಹ ಸಾಕಷ್ಟು ಹಿರಿಯ ನಟರು ನಮಗೆ darshan ಅವ್ರು ಹೆಲ್ಪ್ ಮಾಡಿದ್ದಾರೆ, ಅವ್ರನ್ನ ಬಿಟ್ಟರೆ ಬೇರೆ ಯಾರು ಹೆಲ್ಪ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ನಾನೇ ವಿಟ್ನೆಸ್. ಸೊ ಈ ರೀತಿಯ ಕೆಲಸಗಳನ್ನ ನೀವು ಹೇಳಬೇಕು. ಇದಕ್ಕೋಸ್ಕರ ನಾನು darshan ಅಭಿಮಾನಿ ಆಗಿದ್ದೆ, darshan ಅಭಿಮಾನಿ ಆಗಿದ್ದೀನಿ. ಆದ್ರೆ darshan ಈಗ ಮಾಡಿರುವ ಕೆಲಸ ಇದೆಯಲ್ಲ, ಇದು ಸತ್ಯವೇ ಆಗಿದ್ರೆ, ಮಾಧ್ಯಮಗಳಲ್ಲಿ ಈಗ ತೋರಿಸ್ತಾ ಇರುವಂತಹ ಕ್ರೌರ್ಯ ನಿಜ ಆಗಿದ್ರೆ ಅದರಲ್ಲಿ ನಾನು ಅವ್ರ ಪರ ನಿಲ್ಲಲ್ಲ.
ಅವ್ರ ಶಿಕ್ಷೆಯನ್ನು ಅನುಭವಿಸ್ಲಿ, ಶಿಕ್ಷೆ ಅನುಭವಿಸಿ ಅವರು ಹೊರಗೆ ಬಂದ ನಂತರದಲ್ಲಿ ಮತ್ತೆ ನಾನು ಅವ್ರ ಸಿನಿಮಾ ಬಂದ್ರೆ ಸಿನಿಮಾವನ್ನು ನೋಡ್ತೀನಿ. ಆದ್ರೆ ಈ ಪ್ರಕರಣ ಏನಿದೆ ಇದನ್ನ ನಾನು ವಿರೋಧಿಸ್ತೀನಿ, ಖಂಡಿಸ್ತೀನಿ ಅಂತ ಹೇಳುವ ದಾರ್ಷ್ಟ್ಯವನ್ನ ನೀವು ಬೆಳೆಸ್ಕೊಂಡ್ರೆ ನೀವು darshan ಅಭಿಮಾನಿಯಾಗಿದ್ದಕ್ಕೆ ಸಾರ್ಥಕ ಆಗುತ್ತೆ. darshan ಅವರು ಕೂಡ ಈ ರೀತಿಯ ಸಾಕಷ್ಟು ನಿಲುವುಗಳನ್ನು ತಾಳಿ. ಅದೇ ಕಾವೇರಿ ಹೋರಾಟದಲ್ಲಿ darshan ಅವರು ಹೋಗಿ ಹೇಳಿದ್ರು, ಕಾವೇರಿ ನಮ್ಮದು, ಕಾವೇರಿಯನ್ನ ಬಿಟ್ಟು ಕೊಡೋದಕ್ಕೆ ಸಾಧ್ಯವೇ ಇಲ್ಲ, ನೆಲ ಜಲದ ವಿಷಯ ಬಂದಾಗ ನಾನು ನಮ್ಮ ರಾಜ್ಯದ ಪರ ನಿಲ್ತೀನಿ ಅಂತ ಹೇಳಿ. ಆ ರಾಜ್ಯದಲ್ಲೇ ಇವತ್ತು ನಾವು ಇದ್ದೇವೆ ಅಲ್ವಾ? ಹಾಗಾಗಿ ಅವ್ರು ಮಾಡಿರುವ ಒಳ್ಳೆ ಕೆಲಸವನ್ನ ನೆನಪು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ, ನೆನಪು ಮಾಡ್ಕೊಳ್ಳಿ. ಯಾತಕ್ಕೋಸ್ಕರ ನೀವು darshan ಅಭಿಮಾನಿ ಅಂತಂದ್ರೆ ನಾನು ಇಂತಿಂಥ ರೀಸನ್ಗೆ darshan ಅಭಿಮಾನಿ ಅಂತ ಹೇಳಿ. ಆದ್ರೆ ಈ ಕ್ರೌರ್ಯ ಏನಿದೆ ನಿಮ್ಗೆ ಸಾಧ್ಯ ಆದ್ರೆ, ಯಾರೋ ಅಣ್ಣ ಮಾಡಿದ್ದು ಅದು ದೊಡ್ಡದು ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾನು ಹೇಳ್ತೀನಿ, ಈ ಕ್ರೌರ್ಯ ಏನಿದೆ ಇದನ್ನು ನೀವು ತಿಳ್ಕೋಬೇಕು ಅಂತಂದ್ರೆ renuka swamy ಯ ಶವದ ಫೋಟೋವನ್ನು ನೋಡಿ. ಆ ಫೋಟೋದಲ್ಲಿ ಒಂದು ದವಡೆ ಹಲ್ಲುಗಳು ಉಳಿದಿಲ್ಲ. ಈ ದವಡೆ ಮೂಳೆ ಏನಿದೆಯಲ್ಲ, ಅದೇ ಆ ಜಾ ಇದಿದೆಯಲ್ಲ, ಫುಲ್ಲು ಕೊಲ್ಯಾಪ್ಸ್ ಆಗಿ ಹೋಗಿದೆ. ಅಂದ್ರೆ ಅಲ್ಲಿ ಎಷ್ಟರ ಮಟ್ಟಕ್ಕೆ ಹಲ್ಲೆ ನಡೆದಿರಬಹುದು. ನಾನು ಇದನ್ನು ದರ್ಶನ್ನೇ ಹೊಡೆದಿದ್ದಾರೆ, ದರ್ಶನ್ನೇ ಕೊಂದಿದ್ದಾರೆ ಅಂತ ನಾನು ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ, ಅದನ್ನ ಮಾಡ್ಲಿಕ್ಕೆ ಕೋರ್ಟ್ ಇದೆ. ಆದರೆ ಈಗೇನು 16-17 ಜನ ಇದಾರಲ್ಲ, ಅದರಲ್ಲೇ ಯಾರೋ ಒಬ್ರು ಹೊಡೆದಿದ್ದಾರೆ, ಯಾರೋ ಒಬ್ರು ಮಾಡಿದ್ದಾರೆ ಅನ್ನೋದು ನಿಜ. ಒಬ್ಬರಾಗಿರ್ಬೋದು, ಇಬ್ರು ಮೂರು ಜನ ಆಗಿರ್ಬೋದು. darshan ಅವ್ರು ಹೊರಗೆ ಬಂದ ಮೇಲೆ ಆದ ಕೊಲೆ ಅಂತ ಹೇಳ್ತಾರೆ, darshan ಅವ್ರು ಒಳಗಿದ್ದಾಗಲೇ ನಡೆದಿರೋ ಕೊಲೆ ಅಂತ ಹೇಳ್ತಾರೆ, darshan ಅವರು ಹೊಡೆದು ಕೊಂದಿದ್ದಾರೆ ಅಂತ ಹೇಳ್ತಾರೆ. ಇದನ್ನ ಸಾಕ್ಷಿ ಆಧಾರಗಳು ಇದೇ, ಸಾಕಷ್ಟು ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಿದ ಮೇಲೆ ಅರೆಸ್ಟ್ ಮಾಡಿದ್ದಾರೆ ಅವರು. ನಮ್ಮ ಕಾನೂನು ಅದಕ್ಕೆ ತಕ್ಕಂಥ ಶಿಕ್ಷೆಯನ್ನ ಕೊಡತ್ತೆ, ನಂಬಿಕೆಯನ್ನ ಇಡಿ. ಈಗ ಹಿಂದೆನೂ ಕೂಡ ಸಲ್ಮಾನ್ ಖಾನ್ ಅಂತವರಿಗೆ ಸಾಕಷ್ಟು ಬಾಲಿವುಡ್ ಸ್ಟಾರ್ಗಳಿಗೂ ಕೂಡ ನಮ್ಮಲ್ಲಿ ಶಿಕ್ಷೆಯನ್ನು ಕೊಟ್ಟಂತಹ ಉದಾಹರಣೆಗಳಿದೆ. darshan ಅವರು ಈ ಕೇಸಿನಿಂದ ಹೊರಗೆ ಬಂದ್ರೆ ಅದು ನಿರಪರಾಧಿ ಅಂತ ಬರ್ಲಿ ಅಥವಾ ಅಪರಾಧಿ ಅಂತಾಗಿ ಶಿಕ್ಷೆಯನ್ನು ಅನುಭವಿಸ್ಕೊಂಡಾದ್ರೂ ಬರ್ಲಿ, ಹೊರಗೆ ಬಂದ ಮೇಲೆ ಅವರು ಮೊದಲು ಮಾಡಬೇಕಾಗಿರುವ ಕೆಲಸ ನನ್ನ ಪ್ರಕಾರ ನಮಗೆ ಯಾರು ಅಭಿಮಾನಿಗಳು ಯಾರು ದುರಭಿಮಾನಿಗಳು ಅನ್ನುವ ಒಂದು ಡಿವೈಡ್ ಮಾಡ್ತಾರೆ. ಇಲ್ಲಿ ಫ್ಯಾನ್ಸ್ ಯಾರು, ಬಕೆಟ್ಗಳು ಯಾರು, ಯಾರ್ಯಾರು ಬಕೆಟ್ಗಳಿದ್ರಲ್ಲ ಅವರೆಲ್ಲ ಹಿಂದೆ ಹೆಂಗಿದ್ರು darshan ಅವ್ರ ಜೊತೆ, ಮತ್ತೆ darshan ಅವ್ರ ಜೈಲಿಗೆ ಹೋದಾಗ ಹೇಗೆ ನಡ್ಕೊಳ್ತಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ಆಮೇಲೆ ಈ ದುರಭಿಮಾನಿಗಳಿದಾರಲ್ಲ, ಕೊಂದಿದ್ರು ಸರಿ ಅಂತ ಹೇಳುವ ದುರಭಿಮಾನಿಗಳು, ಅವರನ್ನು darshan ಅವ್ರು ದೂರ ಇಡಬೇಕು. ನಿಜವಾದ darshan ಅಭಿಮಾನಿಗಳು ಯಾರು ಗೊತ್ತಾ? ತುಂಬಾ ಜನ ಇದ್ದಾರೆ. ಆ ಸ್ಟೇಷನ್ ಮುಂದೆ ನಿಂತಿದ್ದಾರೆ ನೋಡಿ. ಅವ್ರ ಪಾಪ ಅವ್ರಿಗೆ ಗೊತ್ತಿಲ್ಲ, ಮಾತಾಡಕ್ ಬರಲ್ಲ ಬಹಳಷ್ಟು ಜನಕ್ಕೆ, ಅಲ್ಲಿರೋರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಹೋಗಿ ನಿಂತ್ಕೊಂಡು ಹೊರಗೆ ಬರ್ತಾರಾ ಅಂತ ಕಾಯ್ತಿದ್ದಾರೆ. ಇನ್ನ ಕೆಲವರು ಇದ್ದಾರೆ, ತಮ್ಮ ಆಟೋ ಮುಂದೆ, ತಮ್ಮ ಯಾವ್ದೋ ಬೈಕ್ ಹಿಂದೆ ಎಲ್ಲ darshan ಅವ್ರ ಹೆಸರನ್ನ ಡಿ ಬಾಸ್ ಅಂತೆಲ್ಲ ಹಾಕ್ಸ್ಕೊಂಡಿದ್ದಾರೆ. ಅವ್ರಿಗೆ ಅದನ್ನ ಕಿತ್ತಾಕೋಕ್ ಮನ್ಸಿಲ್ಲ. ಬಟ್ ಈಗೆಲ್ಲ ಬೈತಾ ಇದಾರಲ್ಲ, ಇಡೀ ಜಗತ್ತು ಯಾರಿಗೂ ಒಬ್ರು ಕಳ್ಳ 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 ಅಂತ ಬೈಯುವಾಗ ನೀವು ಅವ್ರ ಬೋರ್ಡ್ ಹಾಕೊಂಡು ಓಡಾಡಕ್ ಆಗಲ್ಲ. ನಾನು ನಿನ್ನೆ ಎಲ್ಲ ಹೋಗಿ ಬರ್ತಾ ಇರುವಾಗ ನಮ್ ಗಾಡಿ ಮುಂದೆ ಒಂದು ಗಾಡಿ ಹೋಗ್ತಾ ಇತ್ತು, ಆಟೋ. ಅದರಲ್ಲಿ ಕಪ್ಪು ಕಲರ್ ಟೇಪನ್ನ, ಮನೆಯಲ್ಲಿರೋ ಟೇಪನ್ನ ತಗೊಂಡು ಆ ಡಿ ಬಾಸ್ ಅನ್ನೋ ಹೆಸರಿನ ಮೇಲೆ ಅಂಟಿಸಿದ್ರು. ಅದನ್ನ ನಾನು ನೋಡಿದೆ. ಅವರು ಅವರ ಅಭಿಮಾನವನ್ನ ಮುಚ್ಚಿಟ್ಕೊಳ್ತಾ ಇದ್ದಾರೆ ಹೊರತು ಕೊಂದಿಲ್ಲ. ಆ ಅಭಿಮಾನವನ್ನ ಕೊಲ್ಲಕ್ ಆಗಲ್ಲ. ಆ ಅಭಿಮಾನ ಸಾಕಷ್ಟು ಬೇರೆ ಬೇರೆ ಕಾರಣಗಳಿಗಾಗಿ ಬಂದಿದ್ದು, ಕೇವಲ ಚೆನ್ನಾಗಿ ನಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಬಂದಿರುವ ಅಭಿಮಾನ ಅದಲ್ಲ. ಈಗ darshan ಅವ್ರನ್ನ ವಿರೋಧಿಸ್ಲೇಬೇಕು, ಯಾರು darshan ಅವ್ರನ್ನ ವಿರೋಧಿಸಲ್ಲ ಅವರು ಮನುಷ್ಯರೇ ಅಲ್ಲ ಅನ್ನುವ ಮಟ್ಟಕ್ಕೆ ಒಂದು ವಾದ ನಡೀತಾ ಇದೆ. ಅವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇದಕ್ಕಿಂತ ಕ್ರೌರ್ಯವನ್ನ ನೀವೆಲ್ಲರೂ ಸಮರ್ಥಿಸ್ಕೊಂಡಿಲ್ವಾ? ಇದಕ್ಕಿಂತಲೂ ನಾನು ಈ ಕ್ರೌರ್ಯವನ್ನ ಸಮರ್ಥಿಸ್ತಾ ಇಲ್ಲ, ಆದ್ರೆ ಹೇಳ್ತಾ ಇದ್ದೀನಿ ನೀವು ಹೆಂಗ್ ನಡ್ಕೊಂಡಿದ್ದೀರಿ ಯಾರ್ಯಾರ ಹತ್ರ ಅಂತ. ಮುತ್ತಪ್ಪ ರೈ ಎನ್ನುವಂತಹ ಒಬ್ಬ ಭೂಗತ ಲೋಕದ ದೊರೆ, ಡಾನ್. ಆ ಡಾನ್ ಕೊನೆಯ ದಿನಗಳಲ್ಲಿ ಎಲ್ಲ ಮಾಧ್ಯಮಗಳಿಗೂ ಸಂದರ್ಶನವನ್ನು ಕೊಡ್ತಾರೆ. ನಮ್ಮ ಪತ್ರಕರ್ತರು ಆ ಡಾನ್ ಎದುರು ಕೂತ್ಕೊಳ್ಳೋದಕ್ಕೆ ಪುಳಕಿತರಾಗಿ ಅವರಂತೆಯೇ ಎಲ್ಲ ಮೇಕಪ್ ಡ್ರೆಸ್ ಎಲ್ಲ ಮಾಡ್ಕೊಂಡು ಹೋಗಿ ಕೂತ್ಕೊಂಡು, ನನ್ನ ಮುಂದೆ ಇವತ್ತು ಕೂತಿರೋದು ಯಾರು ಗೊತ್ತಾ? ಇಡೀ ದೇಶವನ್ನೇ ಅಲ್ಲಾಡಿಸಿದಂತಹ ಹುಲಿ, ಸಿಂಹ, ಒನ್ ಅಂಡ್ ಓನ್ಲಿ ಮುತ್ತಪ್ಪ ರೈ ಅಂತ ಅವರಿಗೆ ಪರಿಚಯವನ್ನ ಮಾಡಿಕೊಟ್ಟು ಅವರ ಸಂದರ್ಶನವನ್ನ ಮಾಡಿ ಪುಳಕಿತರಾದ್ರು. ಸಾರ್, ನಿಮ್ಗೆ ಅಷ್ಟು ಧೈರ್ಯ ಹೆಂಗೆ ಸಾರ್, ಅಷ್ಟು ಇದು ಹೆಂಗೆ ಸಾರ್ ಅಂತೆಲ್ಲ ಕೇಳಿದ್ರು. ಅವತ್ತು ನಿಮಗೆ ಮುತ್ತಪ್ಪ ರೈ ಒಬ್ಬ ಸಮಾಜ ಸೇವಕರಾಗಿ ಕಂಡಿದ್ರ? ಯಾಕೆ ಮುತ್ತಪ್ಪ ರೈ ಕೊಲೆ ಮಾಡಿರ್ಲಿಲ್ವಾ? ನೀವ್ ಹೇಳ್ಬೋದು ಮುತ್ತಪ್ಪ ರೈ ಅವರು ಮಾಜಿ ಡಾನ್ ಆಗಿದ್ರು, ಅವ್ರು ಕೊಲೆ ಮಾಡೋದನ್ನ ಬಿಟ್ಟಿದ್ರು ಅಂತ. ಹಾಗಾದ್ರೆ darshan ಅವರು ಮುಂದೆನೂ ಕೊಲೆ ಮಾಡ್ತಾರೆ ಅನ್ಕೊಂಡಿದ್ದೀರಾ? ಜೀವನದಲ್ಲಿ ಒಂದು ತಪ್ಪು ನಡೆದಾಗ ಮತ್ತೊಂದ್ಸಲ ಮಾಡಲ್ಲ. ಹಾಗಾದ್ರೆ darshan ಅವರು ಮಾಜಿ ಕೊಲೆಗಾರ ಅಲ್ವಾ? ಯಾಕಂದ್ರೆ ಅವರು ಕೊಂದು 15 ದಿನ ಆಗಿದೆ, 15 ದಿನ ಆಗಿದೆ ಅವ್ರು ಬಿಟ್ಬಿಟ್ಟು ಕೊಲೆ ಮಾಡೋದನ್ನ. ಅವತ್ತೇ ಲಾಸ್ಟ್ ಅವ್ರು ಅಮ್ಮ ಮತ್ತೆ ಕೊಲೆ ಮಾಡಲ್ಲ ಅವರು. ಹೇಳ್ಬೋದಲ್ವಾ ಹಂಗಾರೆ ನೀವು ಇವತ್ತು ನನಗೆ ಮುತ್ತಪ್ಪ ರೈ ಬಗ್ಗೆ ಏನು ಗೌರವ ಇದೆ, ಮುತ್ತಪ್ಪ ರೈ ಅವ್ರ ಬಗ್ಗೆ ನನಗೆ ಯಾಕೆ ಗೌರವ ಅಂತ ನೀವು ಕೇಳಿದ್ರೆ, ಮುತ್ತಪ್ಪ ರೈ ಅವರು ಅವರ ಒಂದು ಸಂಘಟನೆಯನ್ನ ಕಟ್ಟಿ ಅವರು ಮಾಡಿರುವಂತಹ ಕೆಲಸಗಳನ್ನ ನಾನು ನೋಡಿದ್ದೀನಿ. ಯಾರೋ ಒಬ್ರು ನನ್ನ ಕೈಲಿ ಏನೋ ಆಗ್ತಾ ಇಲ್ಲ ಸರ್, ನನ್ನ ಮೇಲೆ ಒಂದು ದಬ್ಬಾಳಿಕೆ ನಡೀತಾ ಇದೆ, ಯಾರೋ ಒಂದು ಸೈಟ್ ತಗೊಂಡಿದ್ದೆ ಅದಕ್ಕೆ ಇನ್ಯಾರೋ ಬಂದ ಏನೋ ಮಾಡ್ಕೊಂಡಿದ್ದಾನೆ ಅಂತ ಹೋಗಿ ಕೇಳಿದಾಗ ಯಾವುದೇ ಫೀಸ್ ತಗೊಳ್ಳದೆ ಉಚಿತವಾಗಿ ಅವರಿಗೆ ಸಹಾಯ ಮಾಡಿದ್ದನ್ನ ಒಂದು ಫೋನ್ ಕಾಲಲ್ಲಿ ಅವರು ಒಬ್ಬ ಅಮಾಯಕನನ್ನ ಕಾಪಾಡಿದ, ಕೋಟ್ಯಾಂತರ ರೂಪಾಯಿ ಹಣವನ್ನು ಉಳಿಸಿಕೊಟ್ಟಂತ ಉದಾಹರಣೆಗಳನ್ನ ನಾನು ನೋಡಿದ್ದೀನಿ. ಅದಕ್ಕೋಸ್ಕರ ನಾನು ಮುತ್ತಪ್ಪ ರೈ ಮೇಲೆ ಗೌರವ ಇದೆ ಅಂತ ಹೇಳ್ತೀನಿ. ಈ ವಿಷಯವನ್ನ ನೀವು ಅವತ್ತು ಮುತ್ತಪ್ಪ ರೈ ಎದುರು ಕೂತು ಚರ್ಚೆ ಮಾಡಿದ್ರ? ನೀವು ಚರ್ಚೆ ಮಾಡಿದ್ದು ಯಾವ್ದನ್ನ? ಹೆಂಗ್ ಚುಚ್ಚುದ್ರಿ, ಹೆಂಗ್ ಶೂಟ್ ಮಾಡಿದ್ರಿ, ಇಷ್ಟು ಜನರನ್ನ ಸುತ್ತ ಹೆಂಗ್ ಇಟ್ಕೊಂಡು ಓಡಾಡ್ತಾ ಇದೀರಿ? ಹಂಗ್ ಮಾಡಿದವರು ಇವತ್ತು ಮಾಡಿರುವ darshan ಮಾಡಿರೋ ಒಂದು ಕೊಲೆಗೆ darshan ಅವ್ರ ಪರ ಮಾತಾಡಿದ್ರೆ ಅವನು ಮನುಷ್ಯನೇ ಅಲ್ಲ ಅಂತ ಹೇಳ್ತೀರಿ.